ಲೋಕಜೀವನದೆ ಮಾನಸದ ಪರಿಪಾಕವಾ ಪಾಕದಿಂ ಮತಿಶುದ್ಧಿಯದರಿನೊಳದೃಷ್ಟಿ ಸಾಕಲ್ಯದಾತ್ಮ ಸಂದರ್ಶನಕೆ ಕರಣವದು ಲೊಕದಿಂ ನಿರ್ಲೋಕ Mankutimma. ಮಂಕುತಿಮ್ಮನ ಈ ಕಗ್ಗದಲ್ಲಿ ಲೋಕಜೀವನ ಹೇಗೆ ನಿರ್ಲೋಕಕ್ಕೆ ಅಥವಾ ಅತೀಂದ್ರಿಯ ಅನುಭವಕ್ಕೆ ದಾರಿ ಮಾಡಿಕೊಡುತ್ತದೆ ಎಂಬುದನ್ನು ಸೊಗಸಾಗಿ ವಿವರಿಸಲಾಗಿದೆ. ಈ ಕಗ್ಗವು ಜೀವನದ ವಿವಿಧ ಮಜಲುಗಳನ್ನು, ಮಾನವನ ಆಸೆ ನಿರಾಸೆಗಳನ್ನು, ಲೋಕದ ನಶ್ವರತೆಯನ್ನು, ಆಧ್ಯಾತ್ಮಿಕ ಅನ್ವೇಷಣೆಯನ್ನು ಮತ್ತು ಕೊನೆಯಲ್ಲಿ ಅತೀಂದ್ರಿಯ ಶಾಂತಿಯನ್ನು ಕುರಿತು ಹೇಳುತ್ತದೆ. ಲೋಕಜೀವನ ಎಂದರೆ ನಾವು ಪ್ರತಿನಿತ್ಯ ಬದುಕುವ, ನೋಡುವ, ಅನುಭವಿಸುವ ಪ್ರಪಂಚ. ಇದು ನಮ್ಮ ಮನೆ, ಕುಟುಂಬ, ಕೆಲಸ, ಸಮಾಜ, ಸುಖ ದುಃಖಗಳು, ಲಾಭ ನಷ್ಟಗಳು, ಸಂಬಂಧಗಳು, ಆಸೆಗಳು, ಭೀತಿಗಳು ಮತ್ತು ಎಲ್ಲ ರೀತಿಯ ಪರಸ್ಪರ ಕ್ರಿಯೆಗಳನ್ನು ಒಳಗೊಂಡಿದೆ. ಮಾನಸ ಎಂದರೆ ನಮ್ಮ ಮನಸ್ಸು, ಚಿಂತನೆಗಳು, ಭಾವನೆಗಳು, ಗ್ರಹಿಕೆಗಳು, ಸ್ಮರಣೆಗಳು ಇತ್ಯಾದಿ. ಮಾನವನು ಲೋಕದಲ್ಲಿ ಬದುಕಿದಂತೆಲ್ಲ, ವಿವಿಧ ಅನುಭವಗಳಿಗೆ ಒಳಗಾದಂತೆಲ್ಲ ಅವನ ಮನಸ್ಸು ಕ್ರಮೇಣ ಪಕ್ವವಾಗುತ್ತದೆ. ಇದು ಸುಲಭದ ಪ್ರಕ್ರಿಯೆಯಲ್ಲ. ಜೀವನದಲ್ಲಿ ನಾವು ಎಷ್ಟೋ ಸವಾಲುಗಳನ್ನು ಎದುರಿಸುತ್ತೇವೆ, ನೋವುಗಳನ್ನು ಅನುಭವಿಸುತ್ತೇವೆ, ತಪ್ಪುಗಳನ್ನು ಮಾಡುತ್ತೇವೆ, ಪಾಠಗಳನ್ನು ಕಲಿಯುತ್ತೇವೆ. ಪ್ರತಿಯೊಂದು ಅನುಭವವೂ, ಅದು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದ್ದಾಗಿರಲಿ, ನಮ್ಮ ಮನಸ್ಸಿನ ಮೇಲೆ ತನ್ನದೇ ಆದ ಪರಿಣಾಮವನ್ನು ಬೀರುತ್ತದೆ. ಜೀವನದಲ್ಲಿ ಸುಖ ಬಂದಾಗ ಸಂತೋಷ ಪಡುತ್ತೇವೆ, ದುಃಖ ಬಂದಾಗ ನರಳುತ್ತೇವೆ. ಆದರೆ ಕಾಲ ಕಳೆದಂತೆ ಸುಖವೂ ಶಾಶ್ವತವಲ್ಲ, ದುಃಖವೂ ಶಾಶ್ವತವಲ್ಲ ಎಂಬ ಅರಿವು ಮೂಡುತ್ತದೆ. ಈ ಏರಿಳಿತಗಳು ನಮ್ಮ ಮನಸ್ಸನ್ನು ದೃಢಗೊಳಿಸುತ್ತವೆ. ನಾವು ಸುಖದಲ್ಲಿ ಹೆಚ್ಚು ಹಿಗ್ಗದೆ, ದುಃಖದಲ್ಲಿ ಹೆಚ್ಚು ಕುಗ್ಗದೆ ಇರುವ ಸಮಚಿತ್ತತೆಯನ್ನು ಕಲಿಯುತ್ತೇವೆ. ಇದು ಮನಸ್ಸಿನ ಪಕ್ವತೆಯ ಒಂದು ಲಕ್ಷಣ. ಕುಟುಂಬ, ಸ್ನೇಹಿತರು, ಸಮಾಜದೊಂದಿಗೆ ನಮ್ಮ ಸಂಬಂಧಗಳು ನಮಗೆ ಹಲವು ಪಾಠಗಳನ್ನು ಕಲಿಸುತ್ತವೆ. ಪ್ರೀತಿ, ವಿಶ್ವಾಸ, ದ್ರೋಹ, ಅಪನಂಬಿಕೆ ಇವೆಲ್ಲವೂ ನಮ್ಮ ಮನಸ್ಸನ್ನು ರೂಪಿಸುತ್ತವೆ. ಜನರನ್ನು ಅರ್ಥ ಮಾಡಿಕೊಳ್ಳುವ, ಅವರ ಭಾವನೆಗಳನ್ನು ಗ್ರಹಿಸುವ ಮತ್ತು ಹೊಂದಾಣಿಕೆ ಮಾಡಿಕೊಳ್ಳುವ ಸಾಮರ್ಥ್ಯ ಬೆಳೆಯುತ್ತದೆ. ಮಾನವ ಸ್ವಭಾವದ ಸಂಕೀರ್ಣತೆಯನ್ನು ಅರಿಯುವ ಮೂಲಕ ಮನಸ್ಸು ಹೆಚ್ಚು ಪ್ರಬುದ್ಧವಾಗುತ್ತದೆ. ಲೋಕಜೀವನದಲ್ಲಿ ನಾವು ನಮ್ಮ ಸಾಮರ್ಥ್ಯಗಳು ಮತ್ತು ಮಿತಿಗಳನ್ನು ಅರಿಯುತ್ತೇವೆ. ನಮ್ಮ ಶಕ್ತಿ ಏನು, ದೌರ್ಬಲ್ಯ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ಕೆಲವೊಮ್ಮೆ ಅಹಂಕಾರ ಭಂಗವಾಗುತ್ತದೆ, ಕೆಲವೊಮ್ಮೆ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಈ ಪ್ರಕ್ರಿಯೆಯಲ್ಲಿ ನಮ್ರತೆ ಬೆಳೆಯುತ್ತದೆ ಮತ್ತು ವಾಸ್ತವಿಕತೆಗೆ ಮುಖಾಮುಖಿಯಾಗುವ ಧೈರ್ಯ ಬರುತ್ತದೆ.
ಲೋಕದಲ್ಲಿ ಹಲವು ರೀತಿಯ ಜನರಿದ್ದಾರೆ, ಹಲವು ರೀತಿಯ ಅಭಿಪ್ರಾಯಗಳಿವೆ. ನಾವು ನಮ್ಮದೇ ಆದ ದೃಷ್ಟಿಕೋನದಿಂದ ಜಗತ್ತನ್ನು ನೋಡುತ್ತಿದ್ದರೂ ಇತರರ ದೃಷ್ಟಿಕೋನಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತೇವೆ. ಇದು ನಮ್ಮ ಮನಸ್ಸನ್ನು ಹೆಚ್ಚು ವಿಶಾಲಗೊಳಿಸುತ್ತದೆ ಮತ್ತು ಸಹಿಷ್ಣುತೆಯನ್ನು ಬೆಳೆಸುತ್ತದೆ. ನಮ್ಮ ಕರ್ಮಗಳು ಹೇಗೆ ಫಲ ನೀಡುತ್ತವೆ, ನಮ್ಮ ಕಾರ್ಯಗಳು ಹೇಗೆ ನಮ್ಮ ಭವಿಷ್ಯವನ್ನು ರೂಪಿಸುತ್ತವೆ ಎಂಬುದನ್ನು ಲೋಕದ ಅನುಭವಗಳ ಮೂಲಕವೇ ಅರಿಯುತ್ತೇವೆ. ಇದು ನಮ್ಮ ಕಾರ್ಯಗಳ ಬಗ್ಗೆ ಹೆಚ್ಚು ಎಚ್ಚರದಿಂದ ಇರಲು ಪ್ರೇರೇಪಿಸುತ್ತದೆ. ಈ ಎಲ್ಲ ಅನುಭವಗಳೂ ಸೇರಿ ನಮ್ಮ ಮನಸ್ಸು ಕಚ್ಚಾತನದಿಂದ ಹೊರಬಂದು ಹೆಚ್ಚು ಸೂಕ್ಷ್ಮ, ಸಹಿಷ್ಣು, ವಿವೇಚನಾಯುಕ್ತ ಮತ್ತು ಪ್ರಜ್ಞಾಪೂರ್ವಕವಾಗುತ್ತದೆ. ಇದು ಮನಸ್ಸಿನ ಪರಿಪಾಕ. ಅಂದರೆ ಮನಸ್ಸು ತನ್ನಲ್ಲಿರುವ ಅನಗತ್ಯ ಅಂಟನ್ನು ಕಳೆದುಕೊಂಡು ಸಾರವನ್ನು ಮಾತ್ರ ಉಳಿಸಿಕೊಳ್ಳುವ ಪ್ರಕ್ರಿಯೆ. ಇದು ಹಣ್ಣು ಹಣ್ಣಾಗಿ ಬಳಿಕ ಕೊಳೆತು ಸಾರ ಮಾತ್ರ ಉಳಿಯುವಂತೆ. ಮನಸ್ಸು ಲೋಕದ ಅನುಭವಗಳಿಂದ ಪಕ್ವವಾದಾಗ ಅದು ತನ್ನಲ್ಲಿರುವ ಅನಿಷ್ಟ, ಅನಗತ್ಯ ಮತ್ತು ನಕಾರಾತ್ಮಕ ಅಂಶಗಳನ್ನು ಕಳೆದುಕೊಳ್ಳುತ್ತದೆ. ಇದು ಒಂದು ರೀತಿಯಲ್ಲಿ ಮನಸ್ಸಿನ ಶೋಧನೆ ಇದ್ದಂತೆ. ನಮ್ಮ ಬುದ್ಧಿಯು ಅನೇಕ ಪೂರ್ವಾಗ್ರಹಗಳಿಂದ, ಪೂರ್ವಭಾವಿ ನಂಬಿಕೆಗಳಿಂದ ಮತ್ತು ಅಜ್ಞಾನದಿಂದ ಕೂಡಿರುತ್ತದೆ. ಲೋಕದ ಅನುಭವಗಳು ಈ ಪೂರ್ವಾಗ್ರಹಗಳನ್ನು ಪ್ರಶ್ನಿಸುತ್ತವೆ ಮತ್ತು ಅವು ತಪ್ಪೆಂದು ತೋರಿಸಿಕೊಡುತ್ತವೆ. ಇದರಿಂದ ಬುದ್ಧಿಯು ಹೆಚ್ಚು ತೆರೆದುಕೊಳ್ಳುತ್ತದೆ ಮತ್ತು ಹೊಸ ಆಲೋಚನೆಗಳನ್ನು ಸ್ವೀಕರಿಸಲು ಸಿದ್ಧವಾಗುತ್ತದೆ. ಪರಿಪಕ್ವವಾದ ಮನಸ್ಸು ಸತ್ಯ ಮತ್ತು ಅಸತ್ಯದ ನಡುವೆ, ಶಾಶ್ವತ ಮತ್ತು ಅಶಾಶ್ವತದ ನಡುವೆ ವಿವೇಚಿಸುವ ಸಾಮರ್ಥ್ಯವನ್ನು ಪಡೆಯುತ್ತದೆ. ಅದು ಮೇಲ್ನೋಟಕ್ಕೆ ಕಾಣುವ ವಾಸ್ತವಕ್ಕಿಂತ ಆಳವಾದ ಸತ್ಯವನ್ನು ಗ್ರಹಿಸಲು ಪ್ರಯತ್ನಿಸುತ್ತದೆ. ಶುದ್ಧವಾದ ಬುದ್ಧಿಯು ಭಾವನೆಗಳಿಗೆ ಅಡಿಯಾಳಾಗುವುದಿಲ್ಲ. ಕೋಪ, ಆಸೆ, ಭಯ, ಅಸೂಯೆ ಮುಂತಾದ ಭಾವನೆಗಳು ಮನಸ್ಸನ್ನು ಆವರಿಸಿದ್ದರೂ ಅವುಗಳನ್ನು ನಿಯಂತ್ರಿಸುವ, ಅವುಗಳಿಗೆ ಸಿಲುಕದೆ ಅವುಗಳನ್ನು ಮೀರಿದ ಪ್ರಜ್ಞೆಯನ್ನು ಪಡೆಯುವ ಸಾಮರ್ಥ್ಯ ಬೆಳೆಯುತ್ತದೆ. ಇದು ಸಮಚಿತ್ತತೆ ಮತ್ತು ಆಂತರಿಕ ಶಾಂತಿಗೆ ಕಾರಣವಾಗುತ್ತದೆ. ಬುದ್ಧಿಯ ಶುದ್ಧಿ ಎಂದರೆ ಅಜ್ಞಾನದ ನಿವಾರಣೆ. ನಾವು ಲೋಕವನ್ನು ನೋಡುವ ರೀತಿ, ನಮ್ಮ ನಂಬಿಕೆಗಳು, ನಮ್ಮ ಕಾರ್ಯಗಳು ಇವೆಲ್ಲವೂ ನಮ್ಮ ಅಜ್ಞಾನದಿಂದ ಪ್ರಭಾವಿತವಾಗಿರುತ್ತವೆ. ಲೋಕದ ಅನುಭವಗಳು ನಮ್ಮ ಅಜ್ಞಾನವನ್ನು ಕ್ರಮೇಣ ನಿವಾರಿಸುತ್ತವೆ ಮತ್ತು ನಮಗೆ ಹೆಚ್ಚಿನ ಅರಿವನ್ನು ನೀಡುತ್ತವೆ. ಉದಾಹರಣೆಗೆ, ಬಾಲ್ಯದಲ್ಲಿ ಪ್ರಪಂಚವನ್ನು ಸರಳವಾಗಿ ನೋಡುತ್ತಿದ್ದ ಮನಸ್ಸು ದೊಡ್ಡವರಾದಂತೆ ಅದರ ಸಂಕೀರ್ಣತೆಯನ್ನು ಅರಿಯುತ್ತದೆ ಮತ್ತು ಅದಕ್ಕೆ ತಕ್ಕಂತೆ ವರ್ತಿಸುತ್ತದೆ. ಶುದ್ಧವಾದ ಬುದ್ಧಿಯು ಅಹಂಕಾರವನ್ನು ಕಡಿಮೆ ಮಾಡುತ್ತದೆ.
ನಾವು ನಾನು ಮತ್ತು ನನ್ನದು ಎಂಬ ಮಮಕಾರದಿಂದ ಹೊರಬಂದು ದೊಡ್ಡದನ್ನು ನೋಡಲು ಆರಂಭಿಸುತ್ತೇವೆ. ಇದು ನಮ್ಮ ಸೀಮಿತ ಅಸ್ತಿತ್ವದ ಅರಿವನ್ನು ಮೀರಿ ನಾವು ದೊಡ್ಡ ವಿಶ್ವದ ಒಂದು ಭಾಗ ಎಂಬ ಅರಿವನ್ನು ನೀಡುತ್ತದೆ. ಸಂಕ್ಷಿಪ್ತವಾಗಿ, ಮನಸ್ಸಿನ ಪಕ್ವತೆಯು ಬುದ್ಧಿಯನ್ನು ಶುದ್ಧಗೊಳಿಸುತ್ತದೆ. ಈ ಶುದ್ಧವಾದ ಬುದ್ಧಿಯೇ ಮುಂದಿನ ಹಂತಕ್ಕೆ, ಅಂದರೆ ಆಂತರಿಕ ದೃಷ್ಟಿ ಅಥವಾ ಒಳನೋಟವನ್ನು ಪಡೆಯಲು ಆಧಾರವಾಗುತ್ತದೆ. ಇದು ಒಂದು ಕನ್ನಡಿ ಶುದ್ಧವಾಗುವಂತೆ, ಧೂಳು ಕಲ್ಮಶಗಳಿಲ್ಲದ ಕನ್ನಡಿ ಸ್ಪಷ್ಟವಾಗಿ ಪ್ರತಿಬಿಂಬಿಸುವಂತೆ, ಶುದ್ಧವಾದ ಬುದ್ಧಿಯು ಸತ್ಯವನ್ನು ಸ್ಪಷ್ಟವಾಗಿ ಗ್ರಹಿಸುತ್ತದೆ. ಅದರಿನೊಳದೃಷ್ಟಿ ಎಂದರೆ ಶುದ್ಧವಾದ ಬುದ್ಧಿಯಿಂದ ದೊರೆಯುವ ಅತೀಂದ್ರಿಯ ಅನುಭವ. ಬುದ್ಧಿಯು ಶುದ್ಧವಾದಾಗ ಅದು ಬಾಹ್ಯ ಪ್ರಪಂಚವನ್ನು ಮೀರಿ ಆಂತರಿಕ ಸತ್ಯಗಳನ್ನು ಗ್ರಹಿಸಲು ಆರಂಭಿಸುತ್ತದೆ. ಇದು ಕೇವಲ ತಾರ್ಕಿಕ ಚಿಂತನೆಯಲ್ಲ, ಬದಲಿಗೆ ಆಳವಾದ ಅರಿವು ಮತ್ತು ಅನುಭವ. ಇದು ಪಂಚೇಂದ್ರಿಯಗಳಿಂದ ಗ್ರಹಿಸುವ ದೃಷ್ಟಿಯಲ್ಲ, ಬದಲಿಗೆ ಮನಸ್ಸಿನ ಕಣ್ಣು ತೆರೆದುಕೊಳ್ಳುವುದು. ಶುದ್ಧವಾದ ಬುದ್ಧಿಯು ಬಾಹ್ಯ ಪ್ರಪಂಚದ ಕೇವಲ ಮೇಲ್ಮೈಯನ್ನು ನೋಡುವುದಿಲ್ಲ, ಬದಲಿಗೆ ಅದರ ಹಿಂದಿರುವ ಸತ್ಯವನ್ನು ಗ್ರಹಿಸುತ್ತದೆ. ಜೀವನದ ನಶ್ವರತೆ, ಪ್ರಪಂಚದ ಮಾಯೆ ಮತ್ತು ಅಸ್ತಿತ್ವದ ಆಳವಾದ ಅರ್ಥವನ್ನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸುತ್ತದೆ. ಒಳದೃಷ್ಟಿಯು ವಿಷಯಗಳನ್ನು ವಸ್ತುನಿಷ್ಠವಾಗಿ ನೋಡಲು ಸಹಾಯ ಮಾಡುತ್ತದೆ. ಭಾವನೆಗಳಿಗೆ ಅಥವಾ ಪೂರ್ವಾಗ್ರಹಗಳಿಗೆ ಸಿಲುಕದೆ ವಿಷಯಗಳನ್ನು ಅವುಗಳ ನಿಜವಾದ ರೂಪದಲ್ಲಿ ನೋಡುವ ಸಾಮರ್ಥ್ಯ ಬೆಳೆಯುತ್ತದೆ. ಇದು ಪಕ್ಷಪಾತವಿಲ್ಲದ ಮತ್ತು ಸ್ಪಷ್ಟವಾದ ತಿಳುವಳಿಕೆಗೆ ಕಾರಣವಾಗುತ್ತದೆ. ಅದರಿನೊಳದೃಷ್ಟಿಯು ನಮ್ಮನ್ನು ನಮಗೆ ನಾವೇ ಆಳವಾಗಿ ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನಮ್ಮ ಮೂಲ ಸ್ವಭಾವ, ನಮ್ಮ ಆಂತರಿಕ ಆಸೆಗಳು, ನಮ್ಮ ನಿಜವಾದ ಗುರುತು ಇವೆಲ್ಲವೂ ಅರಿಯಲು ಈ ದೃಷ್ಟಿ ಅವಶ್ಯಕ. ಇದನ್ನು ಆತ್ಮಜ್ಞಾನದ ಮೊದಲ ಹೆಜ್ಜೆ ಎಂದು ಹೇಳಬಹುದು. ಈ ಒಳದೃಷ್ಟಿಯು ನಮ್ಮ ಅಸ್ತಿತ್ವವು ಕೇವಲ ವ್ಯಕ್ತಿಗತವಲ್ಲ, ಬದಲಿಗೆ ಒಂದು ದೊಡ್ಡ ಸಾರ್ವತ್ರಿಕ ಪ್ರಜ್ಞೆಯ ಭಾಗವಾಗಿದೆ ಎಂಬ ಅರಿವನ್ನು ನೀಡುತ್ತದೆ. ನಾವು ಪ್ರಪಂಚದ ಎಲ್ಲ ಜೀವಿಗಳೊಂದಿಗೆ, ಇಡೀ ಅಸ್ತಿತ್ವದೊಂದಿಗೆ ಒಂದಾಗಿದ್ದೇವೆ ಎಂಬ ಭಾವನೆ ಮೂಡುತ್ತದೆ. ನಮ್ಮ ಸೀಮಿತ ಮನಸ್ಸು ಮತ್ತು ಬುದ್ಧಿಯ ಗೋಡೆಗಳನ್ನು ಮೀರಿ ಅನಂತವಾದ ಪ್ರಜ್ಞೆಯನ್ನು ಅನುಭವಿಸಲು ಇದು ದಾರಿ ಮಾಡಿಕೊಡುತ್ತದೆ. ಇದು ಕೇವಲ ಜ್ಞಾನವಲ್ಲ, ಬದಲಿಗೆ ಒಂದು ಅನುಭಾವಿಕ ಅನುಭವ. ಉದಾಹರಣೆಗೆ, ನದಿಯನ್ನು ಕೇವಲ ನೀರು ಹರಿಯುವ ಒಂದು ಪ್ರವಾಹ ಎಂದು ನೋಡುವ ಬದಲು ಅದರಿನೊಳದೃಷ್ಟಿ ನದಿಯ ಮೂಲ, ಅದರ ಹರಿವು, ಅದು ಸಮುದ್ರವನ್ನು ಸೇರುವ ವಿಧಾನ ಮತ್ತು ಅದು ಹೇಗೆ ಪ್ರಕೃತಿಯ ಭಾಗವಾಗಿದೆ ಎಂಬುದನ್ನು ಆಳವಾಗಿ ಗ್ರಹಿಸುತ್ತದೆ.
ಇದೇ ರೀತಿ ಮಾನವ ಜೀವನವನ್ನು ಕೇವಲ ಹುಟ್ಟು, ಜೀವನ, ಸಾವು ಎಂದು ನೋಡುವ ಬದಲು ಅದರ ಹಿಂದಿರುವ ಆಧ್ಯಾತ್ಮಿಕ ಅರ್ಥವನ್ನು ಅರಿಯುವ ಸಾಮರ್ಥ್ಯವನ್ನು ಈ ಒಳದೃಷ್ಟಿ ನೀಡುತ್ತದೆ. ಇದು ಮಂಜು ಕರಗಿ ಸೂರ್ಯನ ಬೆಳಕು ಗೋಚರಿಸುವಂತೆ, ಮಂಜು ಕರಗಿದಾಗ ನಾವು ಸೂರ್ಯನನ್ನು ಸ್ಪಷ್ಟವಾಗಿ ನೋಡುತ್ತೇವೆ. ಈ ಆಂತರಿಕ ದೃಷ್ಟಿಯೇ ಸಮಗ್ರವಾದ ಆತ್ಮದ ಸಂದರ್ಶನಕ್ಕೆ ಸಾಧನ. ಇಲ್ಲಿ ಆತ್ಮ ಎಂದರೆ ಕೇವಲ ವ್ಯಕ್ತಿಯ ಆತ್ಮವಲ್ಲ, ಬದಲಿಗೆ ಸಾರ್ವತ್ರಿಕ ಆತ್ಮ, ಬ್ರಹ್ಮಾಂಡದ ಪ್ರಜ್ಞೆ. ಉಪನಿಷತ್ತುಗಳಲ್ಲಿ ಹೇಳುವಂತೆ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಎಂಬ ಸತ್ಯವನ್ನು ಅನುಭವಿಸುವುದು. ಈ ಹಂತವು ಆಧ್ಯಾತ್ಮಿಕ ಅನ್ವೇಷಣೆಯ ಅಂತಿಮ ಗುರಿಗಳಲ್ಲಿ ಒಂದಾಗಿದೆ. ನಮ್ಮ ಒಳದೃಷ್ಟಿಯು ಮಾಯೆಯನ್ನು ಭೇದಿಸುತ್ತದೆ. ನಾವು ಪ್ರಪಂಚವನ್ನು ಹೇಗೆ ನೋಡುತ್ತೇವೆ ಮತ್ತು ಅದು ನಿಜವಾಗಿ ಹೇಗಿದೆ ಎಂಬ ಭ್ರಮೆಯನ್ನು ಇದು ನಿವಾರಿಸುತ್ತದೆ. ಈ ಭ್ರಮೆಯು ನಮ್ಮನ್ನು ಆತ್ಮದಿಂದ ದೂರವಿಡುತ್ತದೆ. ಆಳವಾದ ಆತ್ಮಸಾಕ್ಷಾತ್ಕಾರದಲ್ಲಿ ನಾನು ಎಂಬುದು ಕರಗಿ ಹೋಗುತ್ತದೆ. ನಾವು ಬ್ರಹ್ಮಾಂಡದ ಒಂದು ಭಾಗ ಮಾತ್ರವಲ್ಲ, ಬ್ರಹ್ಮಾಂಡವೇ ನಾವು ಎಂಬ ಅರಿವು ಮೂಡುತ್ತದೆ. ಇದು ಅಹಂಕಾರದ ಸಂಪೂರ್ಣ ನಾಶಕ್ಕೆ ಕಾರಣವಾಗುತ್ತದೆ. ಈ ಹಂತದಲ್ಲಿ ಎಲ್ಲ ಭೇದಗಳು ಕಣ್ಮರೆಯಾಗುತ್ತವೆ. ನಾನು, ನೀನು, ಪ್ರಪಂಚ ಇವೆಲ್ಲವೂ ಒಂದೇ ಮೂಲಶಕ್ತಿಯ ವಿವಿಧ ಅಭಿವ್ಯಕ್ತಿಗಳು ಎಂಬ ಏಕತ್ವದ ಅನುಭವ ಉಂಟಾಗುತ್ತದೆ. ಇದು ದೈವಿಕದೊಂದಿಗೆ ಒಂದುಗೂಡುವ ಅನುಭವ. ಆತ್ಮ ಸಂದರ್ಶನವು ಕೇವಲ ಬೌದ್ಧಿಕ ಜ್ಞಾನವಲ್ಲ, ಬದಲಿಗೆ ಸಂಪೂರ್ಣವಾದ ಅನುಭಾವಿಕ ಜ್ಞಾನ. ಇದು ಯಾವುದೇ ಅನುಮಾನಗಳಿಲ್ಲದ ಅಚಲವಾದ ಸತ್ಯದ ಅರಿವು. ಇದು ಪರಮಸತ್ಯದ ಸಾಕ್ಷಾತ್ಕಾರ. ಈ ಸ್ಥಿತಿಯಲ್ಲಿ ಎಲ್ಲ ಭಯಗಳು ಕಣ್ಮರೆಯಾಗುತ್ತವೆ. ಜನನ ಮರಣಗಳ ಭಯ, ನಷ್ಟದ ಭಯ, ಏಕಾಂಗಿತನದ ಭಯ ಇವೆಲ್ಲವೂ ಇಲ್ಲವಾಗುತ್ತವೆ. ಬದಲಿಗೆ ಶಾಶ್ವತ ಆನಂದ ಮತ್ತು ಅಖಂಡ ಶಾಂತಿ ದೊರೆಯುತ್ತದೆ. ಇದು ಮರಣವನ್ನು ಮೀರಿ ಬದುಕುವ ಅನುಭವ. ಶುದ್ಧವಾದ ಬುದ್ಧಿಯಿಂದ ದೊರೆತ ಒಳದೃಷ್ಟಿಯು ಈ ಮಹೋನ್ನತ ಆತ್ಮ ಸಂದರ್ಶನಕ್ಕೆ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ದೋಣಿಯಂತೆ. ದೋಣಿಯು ನದಿಯನ್ನು ದಾಟಲು ಸಹಾಯ ಮಾಡುವಂತೆ ಒಳದೃಷ್ಟಿಯು ನಮ್ಮನ್ನು ಸಂಸಾರ ಸಾಗರವನ್ನು ದಾಟಿ ಆತ್ಮದ ದಡವನ್ನು ತಲುಪಲು ಸಹಾಯ ಮಾಡುತ್ತದೆ. ಈ ಹಂತವು ಆಧ್ಯಾತ್ಮಿಕ ಪಥದ ಪರಮ ಗುರಿಯಾಗಿದೆ. ಲೋಕದ ಅನುಭವಗಳಿಂದ ಲೋಕಾತೀತ ಸ್ಥಿತಿಗೆ ಹೋಗುವುದು. ಲೋಕ ಎಂದರೆ ನಾವು ಬಾಹ್ಯವಾಗಿ ಗ್ರಹಿಸುವ ಜಗತ್ತು. ನಿರ್ಲೋಕ ಎಂದರೆ ಲೋಕವನ್ನು ಮೀರಿದ, ಲೋಕಾತೀತವಾದ, ಅತೀಂದ್ರಿಯವಾದ, ಯಾವುದೇ ಬಂಧನವಿಲ್ಲದ ಸ್ಥಿತಿ. ಇದನ್ನು ಮೋಕ್ಷ, ಮುಕ್ತಿ, ನಿರ್ವಾಣ ಎಂದೂ ಕರೆಯಬಹುದು. ಇದು ಲೋಕವನ್ನು ತ್ಯಜಿಸಿ ಸನ್ಯಾಸಿಯಾಗುವುದಲ್ಲ, ಬದಲಿಗೆ ಲೋಕದಲ್ಲಿಯೇ ಇದ್ದುಕೊಂಡು ಲೋಕದ ಬಂಧನಗಳಿಂದ ಮುಕ್ತನಾಗುವುದು. ಅಂದರೆ ಲೋಕವು ತನ್ನನ್ನು ಬಂಧಿಸದಂತೆ, ಲೋಕದ ವಿಷಯಗಳಲ್ಲಿ ಅಂಟಿಕೊಳ್ಳದೆ, ಅಂದರೆ ಲೋಕದಲ್ಲಿ ಕ್ರಿಯಾಶೀಲನಾಗಿ ಬದುಕುವ ಸ್ಥಿತಿ. ಲೋಕದಲ್ಲಿ ನಾವು ಮಾಡುವ ಎಲ್ಲ ಕರ್ಮಗಳು ಒಂದಲ್ಲ ಒಂದು ರೀತಿಯಲ್ಲಿ ಬಂಧನವನ್ನು ಉಂಟು ಮಾಡುತ್ತವೆ. ಆದರೆ ಆತ್ಮ ಸಂದರ್ಶನವಾದ ನಂತರ ನಾವು ಕರ್ಮಗಳನ್ನು ಮಾಡುತ್ತಿದ್ದರೂ ಅವುಗಳ ಫಲಗಳಿಗೆ ಅಂಟಿಕೊಳ್ಳುವುದಿಲ್ಲ. ಇದು ಕರ್ಮ ಬಂಧನದಿಂದ ಮುಕ್ತಿಗೆ ದಾರಿ ಮಾಡಿಕೊಡುತ್ತದೆ. ಲೋಕದಲ್ಲಿ ನಾವು ನಮ್ಮದು ಎಂದು ನಂಬಿರುವ ಎಲ್ಲ ವಿಷಯಗಳಿಂದ ಮಮಕಾರವು ನಾಶವಾಗುತ್ತದೆ. ದೇಹ, ಸಂಬಂಧಗಳು, ಸಂಪತ್ತು ಇವೆಲ್ಲವೂ ಅಶಾಶ್ವತ ಎಂಬ ಅರಿವು ಮೂಡುತ್ತದೆ. ಇದು ನಿಜವಾದ ಸ್ವಾತಂತ್ರ್ಯವನ್ನು ನೀಡುತ್ತದೆ. ನಿರ್ಲೋಕ ಸ್ಥಿತಿಯಲ್ಲಿ ಬಾಹ್ಯ ಪ್ರಪಂಚದ ಯಾವುದೇ ಏರಿಳಿತಗಳು ನಮ್ಮನ್ನು ವಿಚಲಿತಗೊಳಿಸುವುದಿಲ್ಲ. ನಮ್ಮ ಆಂತರಿಕ ಶಾಂತಿ ಅಚಲವಾಗಿರುತ್ತದೆ. ಸುಖ ದುಃಖ, ಗೌರವ ಅಪಮಾನ, ಲಾಭ ನಷ್ಟ ಇವೆಲ್ಲವೂ ಒಂದೇ ಆಗಿ ಕಾಣುತ್ತವೆ. ಎಲ್ಲವೂ ದೈವಿಕ ಶಕ್ತಿಯ ಅಭಿವ್ಯಕ್ತಿ ಎಂದು ಅರಿಯುವ ಮೂಲಕ ಯಾವುದೇ ರೀತಿಯ ಭೇದ ಭಾವಗಳು ಕಣ್ಮರೆಯಾಗುತ್ತವೆ. ಪ್ರಪಂಚವು ಒಂದು ಭ್ರಮೆ ಅಥವಾ ಮಾಯೆ ಎಂಬ ಅರಿವು ಮೂಡುತ್ತದೆ. ನಾವು ಕನಸಿನಿಂದ ಎಚ್ಚರಗೊಂಡಂತೆ ಲೋಕದ ವಾಸ್ತವದ ಭ್ರಮೆಯಿಂದ ಹೊರಬರುತ್ತೇವೆ. ನಾವು ಪರಿಸರವನ್ನು ಹೇಗೆ ಗೌರವಿಸಬೇಕು, ಇತರ ಜೀವಿಗಳೊಂದಿಗೆ ಹೇಗೆ ಹೊಂದಿಕೊಳ್ಳಬೇಕು ಎಂಬುದನ್ನು ಈ ಕಗ್ಗದ ಆಳವಾದ ಅರ್ಥದಲ್ಲಿ ಕಾಣಬಹುದು. ಈ ಕಗ್ಗವು ಆಧ್ಯಾತ್ಮಿಕತೆಯನ್ನು ದೈನಂದಿನ ಜೀವನದಿಂದ ಬೇರ್ಪಡಿಸುವುದಿಲ್ಲ, ಬದಲಿಗೆ ಜೀವನದ ಪ್ರತಿ ಕ್ಷಣವನ್ನು ಆಧ್ಯಾತ್ಮಿಕ ಬೆಳವಣಿಗೆಗೆ ಬಳಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಮಂಕುತಿಮ್ಮನ ಈ ಕಗ್ಗವು ಮಾನವನು ಲೋಕದ ಅನುಭವಗಳ ಮೂಲಕ ಹೇಗೆ ಆಧ್ಯಾತ್ಮಿಕವಾಗಿ ಬೆಳೆಯಬೇಕು, ತನ್ನನ್ನು ತಾನು ಶುದ್ಧೀಕರಿಸಿಕೊಳ್ಳಬೇಕು, ಆಂತರಿಕ ದೃಷ್ಟಿಯನ್ನು ಪಡೆಯಬೇಕು, ಆತ್ಮ ಸಾಕ್ಷಾತ್ಕಾರವನ್ನು ಸಾಧಿಸಬೇಕು ಮತ್ತು ಕೊನೆಯಲ್ಲಿ ಲೋಕದಲ್ಲಿಯೇ ಇದ್ದುಕೊಂಡು ಲೋಕದ ಬಂಧನಗಳಿಂದ ಮುಕ್ತನಾಗಬೇಕು ಎಂಬುದನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ. ಇದು ಕೇವಲ ತಾರ್ಕಿಕ ಚಿಂತನೆಯಲ್ಲ, ಬದಲಿಗೆ ಅನುಭಾವಿಕ ಪ್ರಯಾಣ. ಈ ಪ್ರಯಾಣದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನದೇ ಆದ ಹಾದಿಯನ್ನು ಕಂಡುಕೊಳ್ಳಬೇಕು. DVGಯವರು ಈ ಕಗ್ಗದ ಮೂಲಕ ನಮಗೆ ದಾರಿ ತೋರಿಸಿದ್ದಾರೆ. ಆದರೆ ಹಾದಿಯಲ್ಲಿ ನಡೆಯುವುದು ನಮ್ಮ ಆಯ್ಕೆ.
ಈ ಕಗ್ಗವು ನಮ್ಮನ್ನು ನಮ್ಮ ಆಂತರಿಕ ಸತ್ಯದ ಕಡೆಗೆ ಕರೆದೊಯ್ಯುವ ಒಂದು ದಿವ್ಯ ದೀಪವಾಗಿದೆ. ಲೋಕವನ್ನು ದ್ವೇಷಿಸದೆ ಅದನ್ನು ಪ್ರೀತಿಯಿಂದ ಸ್ವೀಕರಿಸಿ, ಅದರ ಪಾಠಗಳಿಂದ ಪಾಠ ಕಲಿತು, ನಮ್ಮ ಮನಸ್ಸನ್ನು ಶುದ್ಧೀಕರಿಸಿ, ಆತ್ಮಜ್ಞಾನವನ್ನು ಪಡೆದು, ಕೊನೆಗೆ ಲೋಕದಲ್ಲಿಯೇ ನಿರ್ಲೋಕಿಯಾಗಿ ಬದುಕುವ ಒಂದು ಮಹತ್ತರ ಸಂದೇಶವನ್ನು ಈ ಕಗ್ಗವು ನೀಡುತ್ತದೆ.